ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಒಂದು ಕಡೆ ಇವತ್ತು ಏನು ಆರ್ ಸಿ ಬಿ ಮೇಲೆ ಏನು ಕೆ ಎಸ್ ಸಿ ಎ ಮತ್ತು ಡಿ ಎನ್ ಎ ಏನು ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಸಚಿವ ಸಂಪುಟ ಏನು ತೀರ್ಮಾನ ಮಾಡಿದೆ. ಇವತ್ತಿನ ಒಂದು ಸಂದರ್ಭ, ಇವತ್ತು ಧರ್ಮಸ್ಥಳದಲ್ಲಿ ಆಗ್ತಿರುವಂಥ ಏನು ಅಲ್ಲಿ ಅತ್ಯಾಚಾರ ಆಗಿ ಅಲ್ಲಿ ಏನು ಅಲ್ಲಿನ ಹೆಣ್ಣು ಮಕ್ಕಳುಗಳು ಯಾವ ರೀತಿ ಶವವಾಗಿ ಇದ್ದಾರೆ, ಏನು ಏನು ಸರ್ಕಾರ ಏನು ಮಾಡ್ತಿದೆ, ಎಲ್ಲೋ ಒಂದು ಕಡೆ ಇವತ್ತು ತುರಾತುರಿಯಲ್ಲಿ ಏನು ಮಾಡಿಬಿಟ್ಟು ಇವತ್ತು ಸರ್ಕಾರಗಳು ಎಲ್ಲೋ ಒಂದು ಕಡೆ ಪೊಲೀಸ್ನವ್ರಿಗೆ ಇವತ್ತು ಎಲ್ಲೋ ಒಂದು ಕಡೆ ಈ ನೀವುಗಳು ಪೊಲೀಸ್ನವರು ರಾಜಕಾರಣಿಗಳಿಗೆ ಬಕೆಟ್ ಹಿಡಿದು ಮತ್ತು ಅವ್ರಿಗೆ ಡೋರ್ಗಳನ್ನ ತೆಗೆದು ಅವ್ರಿಗೆ ಸಲ್ಯೂಟ್ ಹೊಡಿದು ಅವ್ರಿಗೆ ನಿಮ್ಮ ನಿಮ್ಮನ್ನು ನೀವು ಸಮರ್ಪಿಸ್ಕೊಳ್ಳೋದು, ಅವರ ಸೆಕ್ಯೂರಿಟಿಗೆ ನೀವು ನಿಂತ್ಕೊಳ್ಳೋದು ಎಲ್ಲವೂ ನೀವುಗಳು ಮಾಡಿರುವಂಥ ಅದನ್ನ ರಾಜಕಾರಣಿಗಳು ದುರುಪಯೋಗ ಪಡ್ಕೋತಿದ್ದಾರೆ. ಇವತ್ತು ಸಚಿವ ಸಂಪುಟದಲ್ಲಿ ನೇರವಾಗಿ ಆರ್ ಸಿ ಬಿ ಮತ್ತು K S K S C A ಮತ್ತು ಡಿ ಎನ್ ಎ ನೇರವಾಗಿ ಹೊಣೆ ಅಂತ ಏನು ರಿಪೋರ್ಟ್ನ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಎಲ್ಲ ಅರ್ಥ ಮಾಡ್ಕೋಬೇಕು ಜನಸಾಮಾನ್ಯರು ಮತ್ತು ರಾಜ್ಯದ ಜನತೆ. ಎಲ್ಲೋ ಒಂದು ಕಡೆ ಇವತ್ತು ಧರ್ಮಸ್ಥಳದಲ್ಲಿ ಇವತ್ತು ಇಷ್ಟು ಅನನ್ಯ ಭಟ್ಟನ್ನು ಒಂದು ಹೆಣ್ಮಗು ಆಗಿದೆ, ಕಾಣೆಯಾಗಿದೆ, ಏನು ಏನು ಕ್ಲಿಷ್ಟ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಾಗ್ತಿದೆ. ಹಿಂದಿನ ದಿನದಲ್ಲಿ ಸೌಜನ್ಯ ಒಂದು ಹೆಣ್ಮಗುವಿನ ಮೇಲೆ ನಡೆದಿದ್ದು ಎಲ್ಲೋ ಒಂದು ಕಡೆ ನೋವಿನ ಸಂಗತಿ. ಇಂಥ ಒಂದು ಸಂದರ್ಭಗಳಲ್ಲಿ ಇವತ್ತು ಏನು ಸರ್ಕಾರಗಳು ಯಾಕೆ ಇವತ್ತು ಕ್ರಮಗಳನ್ನ ನೀವು ಇನ್ನು ನೇರವಾಗಿ ಈ ಥರ ಕ್ರಮಗಳನ್ನ ತೆಗೆದುಕೊಳ್ಳೋರು, ಸಚಿವ ಸಂಪುಟ ಮಾಡೋರು ಯಾಕೆ ಇವತ್ತು ಧರ್ಮಸ್ಥಳದ ವಿಚಾರವಾಗಿ ದನಿ ಎತ್ತುತ್ತಿಲ್ಲ ಮತ್ತು ಧರ್ಮಸ್ಥಳಕ್ಕೆ ಫುಲ್ಲು ಪವರ್ ಕೊಡ್ತಿಲ್ಲ? ಎಲ್ಲ ಒಂದು ಕಡೆ ನಾವುಗಳೇ ಇವತ್ತು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಬಾಯ್ ಪಡ್ಕೋವಂಥ ಪರಿಸ್ಥಿತಿ ಆಗಿದೆ. ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ಏನು ಮಾಡ್ತಿದ್ದಾರೆ, ಏನು ಕೈ ಕಟ್ಟಿ ಕುಳಿತಿದ್ದಾರೆ? ಇವತ್ತು ಅನುದಾನ ಸಿಕ್ಕಿಲ್ಲ, ಅನುದಾನ ಸಿಕ್ಕಿಲ್ಲ ಅಂತ ಬೊಬ್ಬೆ ಹೊಡೆಯುವಂಥವ್ರು ಎಲ್ಲಿ ಅನ್ಯಾಯ ಆಗ್ತಿದೆ? ಇವತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಅನ್ಯಾಯ ಆಗ್ತಿರೋದು ಕೇಳುವಂಥವ್ರು ಪ್ರಶ್ನೆ ಮಾಡುವಂಥವ್ರಿಲ್ಲ. ಇಪ್ಪತ್ತೆಂಟು ಸಂಸದರಿದ್ದಾರೆ, ಯಾರು ಏನು ಇವತ್ತು ಈ ನಮ್ಮ ಒಂದು ಹೆಣ್ಮಕ್ಳುಗಳು ಇವತ್ತು ನಮ್ಮ ಒಂದು ನೆಲ ಜಲದ ಒಂದು ಸಂಸ್ಕೃತಿಗೂ ಹೋರಾಟನೂ ಇಲ್ಲ, ನಮ್ಮ ಒಂದು ಹೆಣ್ಮಕ್ಳುಗಳಿಗೂ ಹೋರಾಟಗಳು ಇಲ್ಲ. ಏನು ಮಾಡ್ತಿದ್ದಾರೆ ಇಪ್ಪತ್ತೆಂಟು ಸಂಸದರು ಮತ್ತು ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು? ಎಲ್ಲ ಒಂದು ಕಡೆ ಇವತ್ತು ಇವತ್ತಿನ ಒಂದು ನನ್ನ ವಿಡಿಯೋ ಉದ್ದೇಶ ಇಷ್ಟೇ. ಎಲ್ಲ ಒಂದು ಕಡೆ ಇವತ್ತು ಪೊಲೀಸರು ಒಂದು ಕಡೆ ನೇರವಾಗಿ ಹೊಣೆ ಅಂತ ಹೇಳಿ ಅವ್ರನ್ನ ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾಗಲಿ, ಮತ್ತು ಹಾಗೆ ಇವತ್ತು ಕಾಲು ತುಳಿತಕ್ಕೆ ನೇರ ಹೊಣೆ ಆರ್ ಸಿ ಬಿನೇ ಅಂತ ಹೇಳಿದ್ದಾಗಲಿ, ಕೆ ಎಸ್ ಸಿ ಏನು ಅವರೇ ನೇರ ಹೊಣೆ ಅಂತ ಹೇಳಿದ್ದಾಗಲಿ, ಡಿ ಎನ್ ಎ ಮತ್ತು ಆರ್ ಸಿ ಬಿನೇ ಹೊಣೆ ಅಂತ ಹೇಳ್ತಿರೋದಾಗಲಿ, ಇವತ್ತು ಸರ್ಕಾರ ಎಲ್ಲೋ ಒಂದು ಕಡೆ ನುಣುಚ್ಕೋತಿದೆ. ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ತರಾತುರಿಯಲ್ಲಿ ಹೋಗಿ ಬಾವುಟ ಕೊಟ್ಟಿದ್ದು, ಮತ್ತು ಹಾಗೆಯೇ ಏನು ಏನು ತರಾತುರಿಯಲ್ಲಿ ಇದು ವಿಧಾನಸೌಧದ ಮುಂದೆ ಆಯೋಜನೆ ಮಾಡಿದ್ದು, ಕಪ್ನ ಎತ್ತಿಟ್ಟಿದ್ದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹನ್ನೊಂದು ಜನ ಕಾಲು ತುಳಿಕೆ ಒಳಗಾಗಿದ್ದು, ಎಲ್ಲವೂ ಒಂದು ಕಡೆ ಇತಿಹಾಸ ಆಗಿದೆ. ಎಲ್ಲವೂ ರಾಜ್ಯದ ಜನತೆ ಎಲ್ಲವನ್ನೂ ನೋಡಿದ್ದಾರೆ, ಎಲ್ಲ ಒಂದು ಕಡೆ ದೃಶ್ಯ ಮಾಧ್ಯಮದಲ್ಲೂ ನೋಡಿದ್ದಾರೆ, ಪೇಪರ್ ಮಾಧ್ಯಮದಲ್ಲೂ ನೋಡಿದ್ದಾರೆ. ಎಲ್ಲರೂ ಸಹ ಎಲ್ಲೋ ಒಂದು ಕಡೆ ಕಳ್ಕೊಂಡಂಥವ್ರು ಅನಾಥರಾಗಿದೆ, ಅವ್ರಿಗೆ ಪರಿಹಾರನೂ ಕೊಟ್ಟರು ಏನು ಏನು ಉಪಯೋಗ ಇಲ್ಲ. ಹೋದಂಥ ಜೀವಗಳು ಮತ್ತೆ ಬರುತ್ತದ? ಎಲ್ಲೋ ಒಂದು ಕಡೆ ಪ್ರಶ್ನೆ ಇವತ್ತು ಪ್ರಶ್ನೆ ಹಾಕೋಬೇಕು. ಎಲ್ಲೋ ಒಂದು ಕಡೆ ನಮ್ಮ ಮನೆಗಳಲ್ಲಿ ಈ ಥರ ಸೂತಕದ ಛಾಯೆಯಾಗಿ ನಮ್ಮ ಅಕ್ಕ ತಮ್ಮನೋ ಅಣ್ಣ ತಂಗಿನೋ ಈ ಥರ ಕಾಲು ತುಳಿತಕ್ಕಾಗಿದ್ರೆ ಯಾರು ಹೊಣೆ? ಇವತ್ತು ಸರ್ಕಾರಗಳು ಇವತ್ತು ನೇರವಾಗಿ ಇವತ್ತು ಒಂದು ಕಡೆ ಬೆಟ್ಟು ತೋರಿಸೋದು ಪೊಲೀಸ್ ಅಧಿಕಾರಿಗಳನ್ನ, ಮತ್ತು ಹಾಗೆಯೇ ಏನು ಈ ಆರ್ ಸಿ ಬಿ ಅಂತ ಹೇಳಿ ಹೊಣೆ ಹೊಣೆ ಮಾಡಿ ಇವತ್ತು ಸಚಿವ ಸಂಪುಟ ತೀರ್ಮಾನ ಮಾಡಿದೆ. ಹಾಗೆ ಯಾಕೆ ಇವತ್ತು ಧರ್ಮಸ್ಥಳದ ವಿಚಾರವಾಗಿ ದನಿ ಎತ್ತುತ್ತಿಲ್ಲ? ಕೇಳುವಂಥವ್ರು ಪ್ರಶ್ನೆ ಮಾಡುವಂಥ ನಾಯಕರುಗಳೇ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಇವತ್ತು ಐದು ವರ್ಷ ಒಂದ್ಸಲ ಇವತ್ತು ಚುನಾವಣೆ ಬರುವಂಥ ಸಂದರ್ಭದಲ್ಲಿ ಏನು ನಾವು ಈ ನೆಲ ಜಲ ಸಂಸ್ಕೃತಿಗೆ ಪ್ರಾಣ ಕೊಡ್ತೀವಿ, ನಿಮ್ಮ ಮನೆ ಮಗ ನಾನು ಅಂತೇಳಿ ಕಾಲು ಬೀಳೋದೇನು, ಕೈ ಕಟ್ಕೊಳ್ಳೋದೇನು, ಕೈ ಮುಗಿದೇನು, ಪಾಂಪ್ಲೆಕ್ಸ್ಗಳು ಹಂಚುದೇನು, ನನಗೆ ನನಗೆ ಹುಷಾರಿಲ್ಲ ಅದರಿಂದ ನಿಮ್ಮ ಮನೆ ಬಾಗಿಲಿಗೆ ಬರೋಕ್ಕಾಗಲಿಲ್ಲ, ನಿಮ್ಮ ಮನೆ ಮಗ ಅಂತ ಹೇಳೋದೇನು, ಇವತ್ತು ಏನು ಏನೇನು ಡ್ರಾಮಾಗಳೆಲ್ಲ ರಾಜಕೀಯದ ಒಂದು ಸಂದರ್ಭದಲ್ಲಿ ನಮ್ಮ ರಾಜಕಾರಣಿಗಳು ಎಂತೆಂಥ ಡ್ರಾಮಾಗಳು ಮಾಡ್ತಾರೆ ಎಲ್ಲವೂ ಜನಸಾಮಾನ್ಯರಿಗೆ ಗೊತ್ತೇ ಇದೆ. ಇವತ್ತು ಯಾಕೆ ಈ ಹೆಣ್ಮಕ್ಳುಗಳಿಗೆ ಇವತ್ತು ಇವತ್ತು ಅಲ್ಲಿ ಎಷ್ಟೊಂದು ತಲೆಬುಡುಗಳು ಸಿಕ್ಕಿದೆ ಅಂತ ಧರ್ಮಸ್ಥಳದಲ್ಲಿ ಎಲ್ಲ ನಾವು ದೃಶ್ಯ ಮಾಧ್ಯಮದಲ್ಲಿ ನೋಡ್ತಾನೆ ಇದ್ದೀವಿ. ಆದರೂ ಸಹ ಇವತ್ತು ಧ್ವನಿ ಎತ್ತುವಂಥ ನಾಯಕರುಗಳು ಏನಾಗಿದ್ದಾರೆ? ಎಲ್ಲ ಒಂದು ಕಡೆ ವಿರೋಧ ಪಕ್ಷ ಏನು ಮಾಡ್ತಿದೆ, ಎಲ್ಲ ಆಡಳಿತ ಪಕ್ಷ ಏನು ಮಾಡ್ತಿದೆ, ಎಲ್ಲ ಒಂದು ಕಡೆ ಇವತ್ತು ಯಾರನ್ನ ನಾವು ಪ್ರಶ್ನೆ ಮಾಡೋದು? ಇವತ್ತು ಜನಪ್ರತಿನಿಧಿಗಳನ್ನ ಎಳೆ ಒಂದು ಕಡೆ ಇವತ್ತು ದಾರಿ ತಪ್ತಿದ್ದಾರೆ ಅಂದರೆ ಇವತ್ತಿಗೆ ನೇರವಾಗಿ ನೆಲ ಜಲ ಎಲ್ಲವೂ ಉಳಿಸ್ತೀವಿ ಅಂತ ಹೇಳಿದ್ರೆ ಇವತ್ತು ನಮ್ಮ ಹೆಣ್ಮಕ್ಳುಗಳು ಇವತ್ತು ರಕ್ಷಣೆ ಇಲ್ಲ ಅಂದರೆ ಏನು ಮಾಡೋದು? ಇವತ್ತು ಇವತ್ತು ಪೊಲೀಸ್ನವ್ರಿಗೆ ಅನ್ಯಾಯ ಆಗ್ತಿದೆ, ಮತ್ತು ಇವತ್ತು ಕ್ರಿಕೆಟ್ ಅಭಿಮಾನಿಗಳಿಗೆ ಅನ್ಯಾಯ ಆಗ್ತಿದೆ, ಇವತ್ತು ರಾಜ್ಯದ ಜನತೆಗೆ ಅನ್ಯಾಯ ಆಗ್ತಿದೆ. ಬೆಲೆ ದುಬಾರಿಗಳು ಏನು ಯಾ ಯಾರು ಯಾರಿಗೆ ಯಾರಿಗೆ ಉಪಯೋಗ ಆಗ್ತಿದೆ ಇವತ್ತು ಸರ್ಕಾರಗಳು? ಇವತ್ತು ಸರ್ಕಾರಗಳು ಇಂದ ಯಾರಿಗೆ ಉಪಯೋಗ ಆಗ್ತಿದೆ? ಎಲ್ಲವೂ ನಿಮ್ಮಲ್ಲಿ ಆ ಪ್ರಶ್ನೆ ಹಾಕ್ಕೊಳ್ಳಿ. ಎಲ್ಲ ಒಂದು ಕಡೆ ನಿಮಗೆ ಬಿಡ್ತೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.